ನೆಚ್ಚಿನ ಶಾಸಕರಾದಂತಹ ಬಿ ಶಿವಣ್ಣ ಅವರು ಉದ್ಘಾಟನೆ ಮಾಡಿದ್ದಾರೆ. ಮೊದಲಿಗೆ ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ವಿದ್ಯಾರಾಣಿ ಮೇಡಮ್ ಅವರು ಶುರು ಮಾಡಿ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಋಷಿಗಳ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ವೇದದ ಘೋಷ ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಗೌತಮ ದಿನನುತ ಭಾರತ ಜನನಿಯ ತನುಜಾತೆ.
ನೀಡಿ ನಿರ್ಮಾಣವಾಗಿರುವ ನೂತನ ಕಟ್ಟಡದ ಉದ್ಘಾಟನೆ ಮತ್ತು ಅತ್ತಿಬೆಲೆಗೆ ಬಿಪಿಎಸ್ ಬೆಂಗಳೂರು ಪಬ್ಲಿಕ್ ಶಾಲೆ ಎಂಬ ಯೋಜನೆಯಡಿ ಸುಮಾರು 5 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದ್ದು, ಅದರ ಭೂಮಿ ಪೂಜೆಯನ್ನ ಸನ್ಮಾನ್ಯ ಶಾಸಕರಾದಂಥ ಬಿ ಶಿವಣ್ಣ ಸರ್ ನೆರವೇರಿಸಿದ್ದಾರೆ. ಅವರಿಗೆ ಶಿಕ್ಷಣ ಇಲಾಖೆ ಪರವಾಗಿ ಮತ್ತು ಪುರಸಭೆ ಪರವಾಗಿ, ಇಲ್ಲ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ.
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಸುಮಾರು 1 ಕೋಟಿ 19 ಲಕ್ಷ ರೂಪಾಯಿದಲ್ಲಿ ಸುಮಾರು 10 ಶಾಲಾ ಕೊಠಡಿಗಳು ಮತ್ತು ಟಾಯ್ಲೆಟ್ಸ್ ಇವೆಲ್ಲನೂ ಕೂಡ ಸೇರಿ ಇವತ್ತು 1 ಕೋಟಿ 19 ಲಕ್ಷ ರೂಪಾಯಿನಲ್ಲಿ ಈ ಒಂದು ಶಾಲೆ ಹೊಸದಾಗಿ ಪ್ರಾರಂಭ ಆಗ್ತದೆ. ಇನ್ನೂ ಕೂಡ ಕೆಲಸ ತುಂಬ ಬಾಕಿ ಇದ್ದಾವೆ. ನಮ್ಮ AEE ಮತ್ತು JE ಅವರು ಕ್ವಾಲಿಟಿ ಸ್ವಲ್ಪ ಕಡಿಮೆ ಆಗಿದೆ, ಅದನ್ನು ಕರೆಕ್ಟಾಗಿ ಮಾಡಬೇಕು. ಒಳಗಡೆ ಹೋಗಿ ನೋಡಿದ್ದೀವಿ, ಈ ಟೈಲ್ಸು ಏನಿದ್ದಾವೆ ಅದು ಗ್ಯಾಪ್ ಎಲ್ಲನೂ ಕೂಡ ಹಂಗಂಗೆ ಇದ್ದಾವೆ. ಏನೇ ಒಂದು ಕೆಲಸ ಮಾಡೋದು ಕೂಡ ಸ್ವಚ್ಛವಾಗಿ, ನೀಟಾಗಿ, ಕರೆಕ್ಟಾಗಿ, ಒರಿಜಿನಲ್ ಆಗಿರಬೇಕು. ಅದನ್ನು ಕರೆಕ್ಟಾಗಿ ಮಾಡುವಂಥದ್ದು AEE ಯಾರು ಚಿನ್ನಪ್ಪನವರು, ಮಾದೇವಪ್ಪನವರು. ಕರೆಕ್ಟಾಗಿ ನೀವು ದಿನನಿತ್ಯ ಬಂದು ಇನ್ಸ್ಪೆಕ್ಷನ್ ಮಾಡಿದ್ದೀರಾ? ನೀವು ಬಂದಿದ್ದೀರಾ ಇಲ್ಲಿಗೆ? ಯಾವತ್ತು ಬಂದಿದ್ರಿ ಇನ್ಸ್ಪೆಕ್ಷನು? ಬಿಲ್ಡಿಂಗ್ ನಡೆಯುವಾಗ ನಾನು ಮಾಡಿದೆ ಅಂತೇಳಿ ಉದ್ಘಾಟನೆಗೆ ಬಂದಿದ್ರಲ್ಲಪ್ಪ ಮಾದೇವಪ್ಪನವರು AEE. ಕೆಲಸ ಮಾಡುವಾಗ ನೀವು ಕರೆಕ್ಟಾಗಿ ನೋಡಿಕೊಂಡು ಕೆಲಸ ಮಾಡಿದ್ರೆ ಕರೆಕ್ಟಾಗಿ ಇರ್ತದೆ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ನೀನು 25 ವರ್ಷ 30 ವರ್ಷ ಆಗಿದೆ ನಿನಗೆ, ಈ ನಮ್ಮ ಏರಿಯಾಗೆ ಇಂಟ್ರೆಸ್ಟ್ ಇಲ್ಲ ನಿನಗೆ. ಸುಮ್ಮನೆ ಕೆಲಸನ ಕರೆಕ್ಟಾಗಿ ಫಾಸ್ಟಾಗಿ ಒರಿಜಿನಲಾಗಿ ಮಾಡಿಸ್ಬೇಕಾಯಿತು. ಇವತ್ತು ನೂತನ ಕಟ್ಟಡದ ಉದ್ಘಾಟನೆಯನ್ನು ತುಂಬ ಸಂತೋಷದಿಂದ ಮಾಡಿದ್ದೀವಿ. ಅದು ಯಾರಿಗೋಸ್ಕರ ಅಂದರೆ, ಅದೇ ರೀತಿ ಮತ್ತೆ ಇವತ್ತು ಗುದ್ಲಿ ಪೂಜೆ ಬೆಂಗಳೂರು ಪಬ್ಲಿಕ್ ಸ್ಕೂಲ್ಗೆ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಟ್ಟಡನೂ ಕೂಡ ನಮ್ಮ ಅತ್ತಿಬೆಲೆ ಶಾಲೆಯ ಮಕ್ಕಳಿಗೆ ವಿಶೇಷವಾಗಿ ಅನುಕೂಲ ಆಗ್ತದೆ. ಮುಂದಿನ ದಿನಗಳಲ್ಲಿ ಅದು ಒಂದು ಸುಂದರವಾದಂಥ ಒಂದು ಕಟ್ಟಡ ಆಗಿ ನಿರ್ಮಾಣ ಆಗ್ತದೆ. ಅದು ಕೂಡ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೇವೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರು, ನಮ್ಮ ಹಿರಿಯ ಮುಖಂಡರಾದಂಥ ಸನ್ಮಾನ್ಯ ಚಂದ್ರಣ್ಣವರೇ, ಪುರಸಭೆಯ ಅಧ್ಯಕ್ಷರಾದಂಥ ಮಾಲಾರವರೇ, ಜಯಮ್ಮನವರೇ, ಉಪಾಧ್ಯಕ್ಷ ಅಂತ ಜಯಲಕ್ಷ್ಮಿ ಅವನವರೇ, ಎಲ್ಲ ಗೌರವಾನ್ವಿತ ಸದಸ್ಯರು, ತುಂಬ ಜನ ಸದಸ್ಯರಿದ್ದಾರೆ. ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ನಮ್ಮ ರವಿಯವರ ಮುಖಂಡರುಗಳು, ಗೋಪಾಲ್ ರೆಡ್ಡಿ ಅವರು, ಎಲ್ಲ ಮುಖಂಡರುಗಳೇ. ಯಾವುದೇ ಒಂದು ಶಾಲೆಯಲ್ಲಿ ಓದುವಂಥ ಸಂದರ್ಭದಲ್ಲಿ ವಾತಾವರಣ ತುಂಬ ಮುಖ್ಯ.
ಅದರಲ್ಲಿ ಶಾಲಾ ಕಟ್ಟಡನೂ ಕೂಡ ಸೇರಿಕೊಳ್ತದೆ. ಒಂದು ವಾತಾವರಣ ಚೆನ್ನಾಗಿದ್ದರೆ ಮಕ್ಕಳಿಗೆ ಓದಲಿಕ್ಕೆ ತುಂಬ ಚೆನ್ನಾಗಿ ಆಗ್ತದೆ, ಒಂದು ಇಂಟ್ರೆಸ್ಟ್ ಬರ್ತದೆ, ಶಾಲೆಗೆ ಹೋಗಬೇಕು ಅನ್ನುವಂಥ ಒಂದು ಇಂಟ್ರೆಸ್ಟ್ ಬರ್ತದೆ. ಅದಕ್ಕೋಸ್ಕರ ಸರ್ಕಾರಗಳು ಇವತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನು ನಮ್ಮ ಶಾಲಾ ಮಕ್ಕಳು ಚೆನ್ನಾಗಿ ಓದಬೇಕು, ಎಲ್ಲ ವಿದ್ಯಾವಂತರಾಗಬೇಕು ಅಂತೇಳಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ವಿಶೇಷವಾಗಿ ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು. ಶಾಲೆಗಳ ಒಂದು ಉದ್ಧಾರ ಆಗಬೇಕು, ಶಾಲಾ ಕಟ್ಟಡಗಳು ಬೇಕು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಟಾಯ್ಲೆಟ್ಸ್ ಬೇಕು, ನೀರಿನ ಸೌಕರ್ಯ ಇರಬೇಕು, ಇಂಥದ್ದೆಲ್ಲನೂ ಕೂಡ ತುಂಬ ಇಂಪಾರ್ಟೆಂಟು. ಅದಕ್ಕೆ ಸರ್ಕಾರ ಇವತ್ತು ಶಾಲಾ ಮಕ್ಕಳಿಗೆ, ಅದರಲ್ಲೂ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಪ್ರಾಥಮಿಕ ಶಾಲೆ ಇರ್ಬೋದು ಮತ್ತು ಪ್ರೌಢಶಾಲೆ ಇರ್ಬೋದು, ಆ ಎಲ್ಲದಕ್ಕೂ ಕೂಡ ಎಲ್ಲ ರೀತಿಯ ಸೌಲಭ್ಯಗಳನ್ನು ಇವತ್ತು ಕೊಡ್ತಾ ಇದ್ದೀವಿ. ನೋಡಿ, ಇವತ್ತು ರಾಗಿ ಮಾಲ್ಟ್ ಕೂಡ ಕೊಡುವಂಥದ್ದು ಕೂಡ ಇವತ್ತು ಚಾಲನೆ ಆಗ್ತಾ ಇದೆ. ಸರ್ಕಾರ ಕೊಡುವಂಥ ಒಂದು ಕಾರ್ಯಕ್ರಮ, ಬಿಸಿಯೂಟದ ಕಾರ್ಯಕ್ರಮ. ಮಧ್ಯಾಹ್ನ ಎಲ್ಲರೂ ಮಕ್ಕಳು ಶಾಲೆಗೆ ತಪ್ಪಿಸ್ಕೊಂಡ್ಬಿಡ್ತಾರೆ, ಊಟಕ್ಕೆ ಹೋದರೆ ಮನೆಯಲ್ಲಿ ಎಷ್ಟೋ ಸಮಸ್ಯೆಗಳಿರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಶಾಲೆಗೆ ದಿನನಿತ್ಯ ಬರಲಿ, ಅವರು ಯಾವತ್ತೂ ಕೂಡ ಊಟ ಇಲ್ದಿರ ನರಳಬಾರ್ದು ಅನ್ನುವಂಥ ಉದ್ದೇಶದಿಂದ ಬಿಸಿಯೂಟದ ಕಾರ್ಯಕ್ರಮವನ್ನು ಕೂಡ ತಂದಿದೆ. ಶಾಲಾ ಮಕ್ಕಳಿಗೆ ಬುಕ್ಸ್ ಕೊಡುವಂಥದ್ದಿರ್ಬೋದು, ಸ್ಕಾಲರ್ಶಿಪ್ ಕೊಡೋದಿರ್ಬೋದು, ಅದೇ ರೀತಿ ಬಟ್ಟೆಗಳು ಕೊಡೋದಿರ್ಬೋದು, ಶೂಗಳಿರ್ಬೋದು, ಸಾಕ್ಸ್ ಇರ್ಬೋದು, ಸೈಕಲ್ ಇರೋದು, ಹಿಂದಿನ ದಿನಗಳಲ್ಲೆಲ್ಲ ಕೊಟ್ಟಿದ್ದೀವಿ. ಇವೆಲ್ಲನೂ ಕೂಡ ಕಾರ್ಯಕ್ರಮಗಳು ಏನಕ್ಕೆ ಕೊಡ್ತಾ ಇರೋದು ಅಂತ ಹೇಳಿದ್ರೆ, ಶಾಲಾ ಮಕ್ಕಳಿಗೆ ಶಾಲೆಗೆ ದಿನನಿತ್ಯ ತಪ್ಪಿಸ್ಕೊಳ್ದಿರ ಶಾಲೆಗೆ ಬರಲಿ ಅಂತೇಳಿ. ನಿಮ್ಮ ಕರ್ತವ್ಯ ಏನು? ಇಷ್ಟೆಲ್ಲ ನಿಮಗೆ ನಿಮ್ಮ ತಂದೆ ತಾಯಿಗಳು ದಿನನಿತ್ಯ ಊಟ ಹಾಕ್ತಾರೆ, ಬಟ್ಟೆ ಕೊಡ್ತಾರೆ, ಮತ್ತು ಹೆಚ್ಚು ಕಡಿಮೆ ಸರ್ಕಾರಿ ಶಾಲೆಯಲ್ಲಿ ಕಮ್ಮಿ ಫೀಸು ಇದೆಯಲ್ಲ ಗೊತ್ತಿಲ್ಲ, ಫ್ರೀ ಇದೆಲ್ಲನೂ ಕೂಡ ಸಿಗುವಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಕರ್ತವ್ಯ ಏನು ಅಂತ ಹೇಳಿದ್ರೆ, ದಿನನಿತ್ಯ ಶಾಲೆಗೆ ಬರಬೇಕು, ಚೆನ್ನಾಗಿ ಓದಬೇಕು, ನಿಮ್ಮ ತಂದೆ ತಾಯಿಗಳಿಗೆ ನಿಮ್ಮ ಶಾಲೆಗೆ ಗೌರವ ತರೋ ರೀತಿಯಲ್ಲಿ ಹೆಚ್ಚಿನ ಮಾರ್ಕ್ಸನ್ನು ತೆಗಿಬೇಕು. ಮಾರ್ಕ್ಸ್ ತೆಗೆದ್ರೆ ಯಾರಿಗೆ ಅನುಕೂಲ? ಇವತ್ತು ಅದರ ಬೆಲೆ ನಿಮ್ಗೆ ಗೊತ್ತಾಗಲ್ಲ. ಯಾಕಂದರೆ ಇವತ್ತು ನೀವು ಪ್ರೌಢ ವ್ಯವಸ್ಥೆಯಲ್ಲಿದ್ದೀರಿ, ಇವತ್ತು ಆಟಗಳಾಡಬೇಕು, ಚೆನ್ನಾಗಿ ಎಂಜಾಯ್ ಮಾಡಬೇಕು, ತುಂಬ ಖುಷಿಯಾಗಿರಬೇಕು ಅನ್ನುವಂಥ ಉದ್ದೇಶ ಇರ್ತದೆ. ಆದರೆ ಅದು ತಪ್ಪಲ್ಲ, ಅದು ಕೂಡ ಒಳ್ಳೆಯದೇ. ಆಟ ಪಾಠಗಳಾಡಬೇಕು, ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಇನ್ನೊಂದೇನೆಂದರೆ ತುಂಬ ಓದುವಂಥದ್ದು ತುಂಬ ಮುಖ್ಯ. ಇವತ್ತು ನೀವೇನು ಅಡಿಪಾಯ, ಮಿಡ್ಲ್ ಸ್ಕೂಲು ಮತ್ತು ಹೈಸ್ಕೂಲ್ ಅಡಿಪಾಯ ಇರ್ತದೆ. ಆ ಅಡಿಪಾಯ ಇವತ್ತು ನೀವೇನು ಹೆಚ್ಚಿನ ರೀತಿಯಲ್ಲಿ ಜವಾಬ್ದಾರಿಯಿಂದ ಓದ್ತೀರಾ, ಅದು ನಿಮ್ಮ ಭವಿಷ್ಯವನ್ನು ರೂಪಿಸುವಂಥದ್ದು ಮುಂದಿನ ದಿನಗಳಲ್ಲಿ ಆಗ್ತದೆ. ಹೆಚ್ಚಿನ ಮಕ್ಕಳು ಅದೇ ಹೆಚ್ಚಿನ ಮಕ್ಕಳು ಇವತ್ತು SSLC ಮಕ್ಕಳಿದ್ದಾರೆ. ನೀನು ಕೆಲವೇ ದಿನಗಳಲ್ಲಿ ಇದು ಪರೀಕ್ಷೆ ಬರ್ತಾ ಇದೆ. ಹೆಚ್ಚು ಒತ್ತನ್ನು ಕೊಡಿ. ಒಂದು ಸಾರಿ ನೀವೇನಾದರೂ ಕೂಡ ಒಂದೇ ಸಾರಿ ಪಾಸಾಗಿ ಹೆಚ್ಚಿನ ಅಂಕ ತಗೊಂಡ್ರೆ ನಿಮಗೆ ಒಳ್ಳೊಳ್ಳೆ ಕಾಲೇಜಲ್ಲಿ ನಿಮ್ಗೆ ಸೀಟ್ ಸಿಗ್ತದೆ. ಕಡಿಮೆ ಅಂಕ ತಗೊಂಡ್ರೆ ನಿಮಗೆ ಗೌರ್ಮೆಂಟ್ ಶಾಲೆಯಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲಿ ಓದುವಂಥದ್ದು ಆಗ್ತದೆ. ಆದ್ದರಿಂದ ಹೆಚ್ಚಿನ ಒಂದು ಒತ್ತನ್ನು ಓದೋದಕ್ಕೆ ಅವಕಾಶಗಳ ನಿಮಗೆ ಏನು ಸೌಕರ್ಯ ಇದೆ ಅದನ್ನು ಉಪಯೋಗಿಸ್ಕೊಂಡು ಒತ್ತನ್ನು ಕೊಟ್ಟು ಹೆಚ್ಚಿನ ಒಂದು ಅಂಕ ಪಡೀಲಿಕ್ಕೆ ಪ್ರಯತ್ನವನ್ನು ಪಡಿ. ಇನ್ನೊಂದು ಮುಖ್ಯವಾಗಿ ಏನಂದರೆ, ಇವತ್ತು SSLC ಮಕ್ಕಳು ನೀವಿದ್ದೀರಿ, PUCಗೆ ಹೋಗ್ತೀರಾ, PUC ಆದಮೇಲೆ ಡಿಗ್ರಿನೋ ಇಂಜಿನಿಯರಿಂಗೋ ಮೆಡಿಕಲ್ಲೋ ಏನೋ ಒಂದು ಆಗ್ತದೆ. ಅಂಥ ಸಂದರ್ಭದಲ್ಲಿ ಕೂಡ ಡಿಗ್ರಿ ಎಲ್ಲ ಮಾಡಿದ್ದಾದಮೇಲೆ ನಿಮಗೆ ಇನ್ನೂ ಒಂದು ಒಳ್ಳೊಳ್ಳೆ ಅವಕಾಶಗಳಿದ್ದಾವೆ. IAS, IPS, IRS ಈ ಥರ ಮಾಡುವಂಥ ಅವಕಾಶ, KAS ಇದೆಲ್ಲ ಮಾಡುವಂಥ ಅವಕಾಶಗಳಿರ್ತವೆ. ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಮನಸ್ಸಿಟ್ಟರೆ ಮಾರ್ಗ, ಯಾರು ಏನು ಅಂದ್ಕೊಳ್ತೀರೋ ಅದಾಗಲಿಕ್ಕೆ ಸಾಧ್ಯ ಇರ್ತದೆ. ಅದಕ್ಕೆ ಏನು ಮಾಡಬೇಕು? ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ ಸಕ್ಸಸ್ ಆಗ್ಬೋದು, ಫೇಲ್ಯೂರ್ ಆಗ್ಬೋದು. ಫೇಲ್ಯೂರ್ ಆಗ್ತೀವಿ ಅಂತೇಳಿ ನೀವು ಯಾವತ್ತೂ ಕೂಡ ಹಿಂದೆ ಬೀಳಬಾರ್ದು. ಫೇಲ್ಯೂರ್ ಆದರೂ ಪರವಾಗಿಲ್ಲ, ನೀವು ಸಕ್ಸಸ್ ಆಗಲೇಬೇಕು ಅಂತೇಳಿ ನೀವು ಮತ್ತೆ ಪ್ರಯತ್ನ ಪಟ್ಟರೆ ಒಂದು ಸಾರಿ ಆಗ್ಬೋದು, ಎರಡು ಸಾರಿ ಆಗ್ಬೋದು, ಮೂರನೇ ಸಾರಿ ಆದರೂ ಕೂಡ ನೀವು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಒಂದು ಎಜುಕೇಷನ್ನು ತುಂಬ ಇಂಪಾರ್ಟೆಂಟ್ ಇರ್ತದೆ. ಅದರ ದೊಡ್ಡ ಗುರಿಗಳನ್ನು ಇಟ್ಕೊಳ್ಳಿ. IAS ಆಗಬೇಕು, IPS, IRS, KAS ಈ ಥರ ನಾವು ದೊಡ್ಡ ದೊಡ್ಡ ಎಕ್ಸಾಮ್ ಬರೆದು ದೊಡ್ಡ ದೊಡ್ಡ ಆಫೀಸರ್ಗಳಾಗಬೇಕು ಅನ್ನೋಂಥ ಗುರಿಯನ್ನು ಇಟ್ಕೊಂಡ್ರೆ ನಿಮಗೆಲ್ಲ ರೀತಿಯಲ್ಲೂ ಕೂಡ ಅದು ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರನೇ ನೀವೆಲ್ಲನೂ ಕೂಡ ಆ ಒಂದು ದೊಡ್ಡ ದೊಡ್ಡ ಎಕ್ಸಾಮ್ ತೊಗೊಂಡು ನೀವೆಲ್ಲರೂ ಕೂಡ ಪಾಸ್ ಆಗಬೇಕು ಅಂತೇಳಿ ಈಗಲಿಂದನೇ ನಿಮಗೆ ಬೇಸ್, ನಿಮಗೆಲ್ಲ ರೀತಿಯ ಸೌಕರ್ಯಗಳನ್ನು, ಅದರಲ್ಲೂ ಕೂಡ ಬಡ ಮಕ್ಕಳಿಗೆ ಹೆಚ್ಚಿನ ರೀತಿಯ ಸೌಕರ್ಯಗಳನ್ನು ಸರ್ಕಾರ ಕೊಡ್ತಾ ಇದೆ. ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಅದಕ್ಕೆ ನಿಮಗೆ ಇವತ್ತಿನ ಕೆಲವೇ ದಿನಗಳಲ್ಲಿ ಪರೀಕ್ಷೆ ಬರ್ತಾ ಇದೆ. SSLC ಮಕ್ಕಳು ಎಲ್ಲರೂ ತಾವೆಲ್ಲರೂ ಕೂಡ ಏನಿದ್ದೀರಾ, ಹೆಚ್ಚಿನ ಒಂದು ಅಂಕವನ್ನು ಪಡೀಲಿಕ್ಕೆ ಪ್ರಾರಂಭ ಮಾಡಿ ಓದಿ ನಿಮ್ಮ ನಿಮ್ಮ ಒಂದು ಜೀವನ ಸುಖಕರವಾಗಲಿ ಅಂತೇಳಿ ನಾನು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
150 ml ಕೊಡ್ತಾರೆ. ಇದೆಲ್ಲ ಈ ಸಾಂಕೇತಿಕ ಕೊಡ್ತಾರೆ. ಈ ಕಡೆ ಬನ್ನಿ, ಹೋಗಿ ಎರಡು ಗಂಡು ಮಕ್ಳು ಆ ಕಡೆ ಹೋಗಿ, ಹೋಗಿ ಆ ಕಡೆ.
ತುಂಬ ಒಳ್ಳೇದಿದು. ಈ ಕಡೆ ಬರ್ರಿ, ಹಿಂಗೆ.
ಹಾಂ, ಆ ದೀಪ ಹುಷಾರು, ಕುಡೀರಿ. ಈಗ
ತಗೊಳ್ಳಪ್ಪ,
ಅಲ್ಲಿ ತಗೊಂಡು ಮಾಜಿ ಅವ್ರ ಕಡೆ.
ಇನ್ಯಾರಿದ್ದಾರೆ?
ಹಾಂ, ಬನ್ನಿ ಬನ್ನಿ, ಬರಂ ಬೇಗ ಪಾಪ. ಇಲ್ಲಿ ಒಂದು ಖಾಸಗಿ ಶಾಲೆಗಿಂತ ಮಿಗಿಲಾಗಿ ಕಟ್ಟಡ BPS ಶಾಲೆ ಆಗ್ತದೆ. ಮುಂದಿನ ಒಂದು ವರ್ಷದೊಳಗಡೆ ಅದು ರೆಡಿ ಆಗ್ತದೆ. ಅದನ್ನ.
ಚೆನ್ನಾಗಿ ಓದ್ತೀರಲ್ಲ, ಚೆನ್ನಾಗಿ ಓದ್ಬೇಕು, ನೀವೇನಾ ಓದ್ಬೇಕು. ನಿಮ್ಗೆ ಏನಾದ್ರು ಇವತ್ತು ಬಿಟ್ಟರೆ ಮುಂದಿನ ದಿನ ತೊಂದರೆ ಆಗ್ತದೆ, ಓದ್ಬೇಕು ಆಯ್ತಾ? ಓಕೆ, thank you. ಹೌದಾ? ಓಕೆ.
ಹಂಗೆ
ಚಂದ್ರಣ್ಣವ್ರು
ಅಧ್ಯಕ್ಷ
ಧನ್ಯವಾದಗಳು ಎಲ್ಲರಿಗೂ, ಒಳ್ಳೇದಾಗಲಿ.
ಸಮರ್ಪಯಾಮಿ. ನೈವೇದ್ಯಾರ್ಥಿಪುರತಸ್ತೂಪಂ ಆಗ್ರಾಪಯಾಮಿ. ಹಿರಣ್ಯಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಆಯ್ತಾಯ್ತು. ಗಮ್ಯ ಗಮ್ಯ ಗುಡಃ ಹತ್ಯಾಲೋಕಮಾತ್ರೇಣ ವಿಷ್ಣು ಆರಾರ್ತಿಕ ಮುಖಮ್ಮ ಸಪ್ತಾಸ್ಯಾಸನ ಪದವಿಕೃತ ದೇವಾಯ ಜನ್ಮಾನಾಪತ್ತನ ಪುರುಷಂ ಪಶುಮಾವಾಹಿತ ದೇವತಾಭ್ಯೋ ನಮಃ. ಮಂಗಲಾರ್ತಿಕ್ಯ ನೀರಾಂಜನಂ ಸಮರ್ಪಯಾಮಿ. ಮಂಗಲಾರ್ತಿಕ್ಯ ಬನ್ನಿ, ನೀವು ಈ ಕಡೆ ಬನ್ನಿ ಅವರಿಗೆ. ಓಂ ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೋ ಭೂಷಣ ಸುರಗುರೋ ಶೇಷಸ್ಯ ಸಯಾಸನಃ ಬ್ರಹ್ಮಾಂಡಂ ವರಮ ಸೇವಕ ತಸ್ರೇ ಓಂ ಭವಾನಿ ನಮಾಮಿ.
ಇವತ್ತು ಹೊಸದಾಗಿ ಸ್ಕೂಲು ಕಟ್ಟಡ ಕಟ್ಟಲಿಕ್ಕೆ 5 ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನ ಆಗಿದೆ. ಅದರ ಗುದ್ಲಿ ಪೂಜೆ 5 ಕೋಟಿ ಮಾಡಿಸಿದ್ದೀವಿ. ಮತ್ತು 2022ರಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. 1 ಕೋಟಿ 19 ಲಕ್ಷ ರೂಪಾಯಿ ವೆಚ್ಚದ ಸರ್ಕಾರಿ ಶಾಲಾ ಕಟ್ಟಡಕ್ಕೆ, ಅದು ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಮಾಲ್ಟು, ರಾಗಿ ಮಾಲ್ಟ್ ಸರ್ಕಾರದಿಂದ ಇವತ್ತು ಈಗಾಗಲೇ ಅದು ಪ್ರಾರಂಭ ಆಗಿದೆ. ಅದರ ಉದ್ಘಾಟನೆಯನ್ನು ಕೂಡ ಇವತ್ತು ಮಾಡಿದ್ದೀವಿ. ಇವತ್ತು ನಮ್ಮ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯ 15ನೇ ಹಣಕಾಸು ಆಯೋಗದ ಹಣ ವಾರ್ಡ್ ನಂಬರ್ 3ರಲ್ಲಿ 30 ಲಕ್ಷ ರೂಪಾಯಿ, RK ಲೇಔಟ್ನಲ್ಲಿ 30 ಲಕ್ಷ ರೂಪಾಯಿಗೆ ಇವತ್ತು ಡ್ರೈನೇಜು ಮತ್ತು ಕಾಂಕ್ರೀಟ್ ರಸ್ತೆ. ಅದೇ ರೀತಿ ವಾರ್ಡ್ ನಂಬರ್ 3ರಲ್ಲಿ RK ಲೇಔಟ್ನಲ್ಲಿ 6ನೇ ಕ್ರಾಸಲ್ಲಿ ಚರಂಡಿ ಮತ್ತು ಒಳಚರಂಡಿ ನಿರ್ಮಾಣ 14.80. ಪುರಸಭೆಗೆ ಇವತ್ತು ಆರೋಗ್ಯ ಇದಕ್ಕೆ ಡಿಸಿಲ್ಟಿಂಗ್ ಯಂತ್ರವನ್ನು ಖರೀದಿ ಮಾಡಿರ್ತಕ್ಕಂಥದ್ದು 14 ಲಕ್ಷ ರೂಪಾಯಿ. ಒಟ್ಟಾರೆಯಾಗಿ ಇವತ್ತು ಈ ಒಂದು ಪುರಸಭಾ ವ್ಯಾಪ್ತಿ ಬೊಮ್ಮಸಂದ್ರ ಮತ್ತು ಅತ್ತಿಬೆಲೆ ಈಗ ಈ ಎಲ್ಲ ಕಾಮಗಾರಿಗಳನ್ನು ಪ್ರಾರಂಭ ಮತ್ತು ಉದ್ಘಾಟನೆಗಳನ್ನು ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಇನ್ನೇನು ಸುಮಾರು ದಿವಸ ಜಿಲ್ಲೆಯಾಗಿ ಪೆಂಡಿಂಗ್ ಇತ್ತು. ಅವತ್ತು ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಎಲ್ಲರೂ ಕೂಡ ಬಂದು ಮನವಿ ಮಾಡಿದಾಗ ಕೂಡಲೇ ಅದಕ್ಕೆ ಪ್ರಾರಂಭ ಮಾಡಬೇಕು ಅಂತೇಳಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.
ಅಲ್ಲಿ 15ನೇ ಹಣಕಾಸಿನ ಆಯೋಗದಲ್ಲಿ ನಮಗೆ 3ನೇ ವಾರ್ಡ್ನ 5ನೇ ಕ್ರಾಸಲ್ಲಿ ಏನು RK layout ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ನಾವು 30 ಲಕ್ಷ, ಹಾಗೆ 3ನೇ ವಾರ್ಡ್ನ RK ಲೇಔಟ್ನ 5ನೇ ಕ್ರಾಸು ಮತ್ತು 6ನೇ ಕ್ರಾಸಲ್ಲಿ ಒಳಚರಂಡಿಗೆ 14.5 ಲಕ್ಷ, ಮತ್ತು ನಮ್ಮ ಪುರಸಭೆಗೆ ಇವತ್ತು ಹೊಸದಾಗಿ ಒಂದು ಡಿಶಿಲ್ಟಿಂಗ್ ಮಿಷಿನ್ ಅಂದರೆ ಡಿಶಿಲ್ಟಿಂಗ್ ಗಾಡಿ ಒಂದು ಪರ್ಚೇಸ್ ಮಾಡಿರ್ತೀವಿ, ಅದೊಂದು 14 ಲಕ್ಷ. ಏನು ಇವತ್ತು ನಾವು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಪುರಸಭೆಗೆ ಇವತ್ತು ನಮ್ಮ ಶಾಸಕರಾದಂಥ ಶಿವಣ್ಣನವ್ರು ಬಂದು ಎಲ್ಲ ಕಾಮಗಾರಿಗಳಿಗೆ ಉದ್ಘಾಟನೆ ಮಾಡಿರ್ತಾರೆ, ಚಾಲನೆಯನ್ನು ಕೊಟ್ಟಿರ್ತಾರೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಏನು ನಮಗೆ ಪುರಸಭೆಗೆ ಇನ್ನೂ 1 ಕೋಟಿ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿಸ್ತೀನಿ ಅಂತೇಳಿ ಶಾಸಕರು ಈಗ ಮಾತು ಕೊಟ್ಟು ಹೋಗಿರ್ತಾರೆ. ಅವ್ರಿಗೆ ನಾನು ಧನ್ಯವಾದ.